ಪಶ್ಚಿಮ ಘಟ್ಟಗಳು ಒಟ್ಟು ಅರವತ್ತು ಸಾವಿರ ಚದರ್ ಕಿಲೋಮೀಟರ್ ಪ್ರದೇಶವನ್ನ ಆವರಿಸಿದ್ದು ಅತಿ ಸಂಕೀರ್ಣ ನದಿ ವ್ಯವಸ್ಥೆಗೆ ಮೂಲವಾಗಿದೆ. ಇಲ್ಲಿಂದ ಹೊರಡುವಂತ ನದಿಗಳು ಭಾರತದ ಒಟ್ಟು ಜಲಾನಯನ ಪ್ರದೇಶದ ನಲವತ್ತು ಪರ್ಸೆಂಟ್ ಭಾಗವನ್ನ ಆವರಿಸಿದೆ. ಕರ್ನಾಟಕ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಭೂಕುಸಿತ ಪ್ರಕರಣಗಳ ನಿರ್ವಹಣೆಗಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಾರ್ಯಯೋಜನೆಯೊಂದನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಿತ್ತು. ಆನಂತರದ ದಿನಗಳಲ್ಲಿ ಪ್ರತಿ ಮಳೆಗಾಲದಲ್ಲೂ ಕೂಡ ಒಂದಲ್ಲ ಒಂದ್ ಕಡೆ ಭೂಕುಸಿತ ಆಗ್ತಾನೇ ಇದೆ. ಅವೈಜ್ಞಾನಿಕ ಕಾಮಗಾರಿ, ಅರಣ್ಯನಾಶ, ಭೂ ಸವಕಳಿ, ನೀರಿನ ಸಹಜ ಹರಿವಿಗೆ ತಡೆಯೊಡ್ಡೋದು, ಭಾರೀ ಪ್ರಮಾಣದಲ್ಲಿ ದೀರ್ಘಾವಧಿಗೆ ಮಳೆ ಸುರಿದ್ರೆ ಈ ರೀತಿ ಭೂಕುಸಿತಗಳು ಸಂಭವಿಸುತ್ತೆ. ಇನ್ನು ಕೊನೆಯದಾಗಿ ನೀರಿನ ಹರಿವಿಗೆ ತಡೆ ಹಾಕಿದ್ರೂ ಕೂಡ ಭೂಕುಸಿತಗಳು ಸಂಭವಿಸುತ್ತೆ. ಈಗ್ಲಾದ್ರೂ ಇವೆಲ್ಲವನ್ನ ಅರ್ಥ ಮಾಡ್ಕೊಂಡು ಪ್ರಕೃತಿಗೆ ಏನೂ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಂಡ್ರೆ ನಾವು ಬದುಕ್ತೀವಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ದಿನದಿಂದ ದಿನಕ್ಕೆ ಈ ಭೂಕುಸಿತ ಪ್ರಕರಣಗಳು ಜಾಸ್ತಿ ಆಗ್ತಾನೆ ಇದೆ. ಇತ್ತೀಚೆಗಷ್ಟೇ ಕೇರಳದ ವಯನಾಡಿನಲ್ಲಿ ಭೀಕರ ಭೂಕುಸಿತ ಉಂಟಾಗಿ ಸುಮಾರು ಎರಡ್ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು ನೂರಾರು ಜನ ಮಣ್ಣಿನಡಿ ಸಿಲುಕಿರೋದಾಗಿ ಮಾಧ್ಯಮಗಳು ವರದಿ ಮಾಡ್ತಾ ಇದೆ. ಭಾರೀ ಮಳೆ, ಬೆಚ್ಚಗೆ ಹೊದ್ದು ಮಲಗಿದಂಥ ಜೀವಗಳೀಗ ಮಣ್ಣಲ್ಲಿ ಮಣ್ಣಾಗಿ ಹೋಗಿದೆ. ವಯನಾಡಿನ ಭೂಕುಸಿತದ ವಿಡಿಯೋ ಚಿತ್ರಗಳನ್ನ ನೋಡ್ತಾ ಇದ್ರೆ ಕಲ್ಲು ಹೃದಯದವರ ಕಣ್ಣಲ್ಲೂ ನೀರ್ ತರ್ಸೆ ತರ್ಸತ್ತೆ. ಅಷ್ಟರ ಮಟ್ಟಿಗೆ ವಯನಾಡು ನಮ್ಮನ್ನೆಲ್ಲ ಕಾಡುವಂತಿದೆ. ಇತ್ತೀಚೆಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾ ಬಳಿಯ ಶಿರೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಭೂಕುಸಿತ ಉಂಟಾಗಿತ್ತು. ಸುಮಾರು ಹನ್ನೊಂದು ಜನ ನಾಪತ್ತೆ ಆಗಿದ್ರು. ಅದರಲ್ಲಿ ಎಂಟು ಜನ ಶವವಾಗಿ ಸಿಕ್ಕಿದ್ದಾರೆ. ಇನ್ನು ಮೂವರ ಪತ್ತೆಗೆ ಅಧಿಕಾರಿಗಳು ಹರಸಾಹಸ ಪಡ್ತಿದ್ದಾರೆ. ಈಗಲೂ ಸಹ ಕಾರ್ಯಾಚರಣೆ ನಡೀತಾ ಇದೆ. ಅಷ್ಟೇ ಯಾಕೆ, ಶಿರಾಡಿ ಘಾಟ್ನ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಮತ್ತೆ ಭೂಕುಸಿತ ಸಂಭವಿಸಿದ್ದು, ಚಲಿಸ್ತಾ ಇದ್ದಂತ ವಾಹನಗಳು ಈಗ ಮಣ್ಣಿನಡಿ ಸಿಲುಕಾಕೊಂಡಿದೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ದೊಡ್ಡತಪ್ಲೆ ಬಳಿ ಈ ಘಟನೆ ನಡೆದಿದೆ. ಮಣ್ಣಿನಡಿ ಎರಡು ಟ್ಯಾಂಕರ್, ಎರಡು ಕಾರ್, ಟ್ರ್ಯಾಕ್ಟರ್ ಸೇರಿದಂತೆ ಹಲವು ವಾಹನಗಳು ಸಿಲುಕಿದ್ದು ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗಿದೆ. ಕಳೆದ ವಾರ ಅಷ್ಟೇ ದೊಡ್ಡತಪ್ಲೆ ಬಳಿಯ ಇದೇ ಜಾಗದಲ್ಲಿ ಗುಡ್ಡ ಕುಸಿತ ಸಂಭವಿಸಿತ್ತು. ಇದೀಗ ಮತ್ತದೇ ಜಾಗದಲ್ಲಿ ಘಟನೆ ನಡೆದಿದ್ದು ವಾಹನಗಳಲ್ಲಿ ಸಿಲುಕಿರುವಂತಹ ಜನರ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಶಿರಾಡಿ ಘಾಟ್ನಲ್ಲಿ ಗುಡ್ಡ ಕುಸಿತ ಹಿನ್ನೆಲೆಯಲ್ಲಿ ವಾಹನ ಸಂಚಾರವನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗಿದೆ. ಬರದಿಂದ ತತ್ತರಿಸಿದಂತ ಕರ್ನಾಟಕ ಕಳೆದ ಐದು ವರ್ಷಗಳ ಹಿಂದೆ ಇದೇ ರೀತಿಯ ಪ್ರಾಕೃತಿಕ ವಿಕೋಪವನ್ನ ಎದುರಿಸಿದಂತ ಕೇರಳದಲ್ಲಿ ಮತ್ತೆ ಭೂಕುಸಿತ. ಥೋ, ಯಾಕಪ್ಪ ಹಿಂಗಾಗ್ತಾ ಇದೆ ಅಂತ ಅನ್ಸತ್ತೆ. ಈ ರೀತಿಯ ಗುಡ್ಡ ಕುಸಿತ ಪ್ರಕರಣಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಅಂತ ಅನಿಸೋದುಂಟು. ಆದ್ರೆ ವಾಸ್ತವದಲ್ಲಿ ಯಾಕೆ ಹೀಗೆ ಪದೇ ಪದೇ ಭೂಕುಸಿತ ಆಗ್ತಾ ಇದೆ? ಇದಕ್ಕೆ ಕಾರಣ ಏನು? ಇಲ್ಲಿ ತನಕ ಎಷ್ಟು ಗುಡ್ಡ ಕುಸಿತ ಪ್ರಕರಣಗಳು ದಾಖಲಾಗಿದೆ? ಮನುಷ್ಯರಾದ ನಾವು ಎಲ್ಲಿ ಎಡತಾ ಇದೀವಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ.
ವಯನಾಡು, ಶಿರಾಡಿ ಘಾಟು ಅಷ್ಟೇ ಯಾಕೆ, ಉತ್ತರಾಖಂಡದ ಶಿರೂರು ಈ ಪ್ರದೇಶಗಳು ಇರೋದು ಪಶ್ಚಿಮ ಘಟ್ಟದಲ್ಲಿ. ಪಶ್ಚಿಮ ಘಟ್ಟಗಳು ಅಥವಾ ಸಹ್ಯಾದ್ರಿ ಪರ್ವತ ಶ್ರೇಣಿ ಭಾರತ ಜಂಬೂ ದ್ವೀಪದ ಪಶ್ಚಿಮ ಭಾಗದಲ್ಲಿರುವ ಒಂದು ಪರ್ವತ ಶ್ರೇಣಿ. ಈ ಶ್ರೇಣಿಗೆ ಸಹ್ಯಾದ್ರಿ ಪರ್ವತಗಳು ಅನ್ನೋ ಹೆಸರು ಪುರಾತನ ಕಾಲದಿಂದ ಬಂದಿರೋದು. ದಖನ್ ಪ್ರಸ್ಥಭೂಮಿಯ ಪಶ್ಚಿಮದ ಅಂಚಿನ ಉದ್ದಕ್ಕೂ ಹಬ್ಬಿರುವಂತಹ ಸಹ್ಯಾದ್ರಿ ಈ ಭೂಮಿಯಲ್ಲಿ ಅರಬ್ಬಿ ಸಮುದ್ರದ ಒಂದು ಕಿರಿದಾದ ಕರಾವಳಿ ಪ್ರದೇಶದಿಂದ ಇದು ಬೇರ್ಪಡುತ್ತೆ. ಮಹಾರಾಷ್ಟ್ರ, ಗುಜರಾತ್ಗಳ ಗಡಿ ಪ್ರದೇಶದಲ್ಲಿ ತಪತಿ ನದಿಯ ದಕ್ಷಿಣದಲ್ಲಿ ಆರಂಭವಾಗುವಂತ ಈ ಶ್ರೇಣಿಯು ದಕ್ಷಿಣಾಭಿಮುಖವಾಗಿ ಹಬ್ಬಿ ಕನ್ಯಾಕುಮಾರಿಯವರೆಗೆ ಇದೆ. ಸುಮಾರು ಒಂದು ಸಾವಿರದ ಆರುನೂರು ಕಿಲೋಮೀಟರ್ ಉದ್ದ ಇರುವಂತಹ ಸಹ್ಯಾದ್ರಿ ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನಲ್ಲಿ ಹಬ್ಬಿದೆ. ಒಟ್ಟು ಶ್ರೇಣಿಯ ಅರ್ಧಕ್ಕಿಂತ ಹೆಚ್ಚು ಭಾಗ ಇರೋದು ನಮ್ಮ ಕರ್ನಾಟಕದಲ್ಲೇ. ಪಶ್ಚಿಮ ಘಟ್ಟಗಳು ಒಟ್ಟು ಅರವತ್ತು ಸಾವಿರ ಚದರ್ ಕಿಲೋಮೀಟರ್ ಪ್ರದೇಶವನ್ನು ಆವರಿಸಿದ್ದು ಅತಿ ಸಂಕೀರ್ಣ ನದಿ ವ್ಯವಸ್ಥೆಗೆ ಮೂಲವಾಗಿದೆ. ಇಲ್ಲಿಂದ ಹೊರಡುವಂತ ನದಿಗಳು ಭಾರತದ ಒಟ್ಟು ಜಲಾನಯನ ಪ್ರದೇಶದ ನಲವತ್ತು ಪರ್ಸೆಂಟ್ ಭಾಗವನ್ನು ಆವರಿಸಿದೆ. ಪಶ್ಚಿಮ ಘಟ್ಟಗಳ ಸರಾಸರಿ ಎತ್ತರ ಸುಮಾರು ಸಾವಿರದ ಎರಡ್ನೂರು ಮೀಟರ್. ಈ ಪ್ರದೇಶವು ವಿಶ್ವದ ಅತ್ಯಂತ ಸಕ್ರಿಯ ಜೀವ ವೈವಿಧ್ಯದ ನೆಲೆಗಳಲ್ಲಿ ಒಂದಾಗಿದೆ. ಐದು ಸಾವಿರಕ್ಕೂ ಹೆಚ್ಚಿನ ತಳಿಯ ಗಿಡ ಮರಗಳು, ನೂರ ಮೂವತ್ತೊಂಬತ್ತು ಬಗೆಯ ಸಸ್ತನಿಗಳು, ಐದುನೂರ ಎಂಟು ಪ್ರಭೇದದ ಪಕ್ಷಿಗಳು, ನೂರ ಎಪ್ಪತ್ತೊಂಬತ್ತು ಪ್ರಕಾರದ ಉಭಯವಾಸಿಗಳು ಇಲ್ಲಿ ನೆಲೆಯಾಗಿದೆ. ವಿಶ್ವದಲ್ಲಿ ಅಳಿವಿನಂಚಿನಲ್ಲಿರುವಂತಹ ಜೀವ ತಳಿಗಳ ಪೈಕಿ ಮುನ್ನೂರ ಇಪ್ಪತ್ತೈದು ತಳಿಗಳ ಜೀವಿಗಳು ಪಶ್ಚಿಮ ಘಟ್ಟಗಳಲ್ಲಿ ಇರೋದು. ಇಷ್ಟೆಲ್ಲ ಇತಿಹಾಸ ಇರುವಂತಹ ಈ ಪಶ್ಚಿಮ ಘಟ್ಟಗಳು ಈಗ ನಶಿಸಿ ಹೋಗ್ತಾ ಇದೆ. ಇದು ನಮ್ಮ ರಾಜ್ಯದ ಒಂದು ಗಂಭೀರ ಸಮಸ್ಯೆ ಕೂಡ ಹೌದು. ಭೂಕುಸಿತದ ಬಗ್ಗೆ ನಡೆಸಿರುವಂತಹ ಎಷ್ಟೋ ತನಿಖೆಗಳಿಂದ ಭೂಕುಸಿತ ಯಾಕೆ ಆಗ್ತಾ ಇದೆ ಅನ್ನೋ ಬಗ್ಗೆ ವರದಿಗಳನ್ನ ನೀಡಿದೆ. ಆದ್ರೆ ಸರ್ಕಾರಗಳು ಆ ವರದಿಗಳನ್ನ ಮೂಲೆಗೆ ಒತ್ತಿದ್ದು ಕೂಡ ಈ ನಾಶಕ್ಕೆ ಒಂದು ಕಾರಣ. ಭೂಕುಸಿತ ಆಗತ್ತೆ, ಪರಿಹಾರ ಕೊಡೋದು ಅಷ್ಟೇ ಆಗಿ ಹೋಗಿದೆಯೇ ವಿನಃ ಇದನ್ನ ತಡೆಗಟ್ಟೋದು ಹೇಗೆ ಅನ್ನೋ ಬಗ್ಗೆ ಸರ್ಕಾರಗಳು ಇನ್ನೂ ಕೂಡ ಎಚ್ಚರಿಕೆ ವಹಿಸ್ತಾ ಇಲ್ಲ. ಕಾರವಾರ ಸಮೀಪದ ಕಡವಾಡದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಂಭವಿಸಿದಂತ ಭಾರೀ ಭೂಕುಸಿತವೇ ರಾಜ್ಯದ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಾದ ಈ ಶತಮಾನದ ಮೊದಲ ದೊಡ್ಡ ಭೂಕುಸಿತ ಅಂತ ಹೇಳಲಾಗತ್ತೆ. ಆನಂತರದ ದಿನಗಳಲ್ಲಿ ಪ್ರತಿ ಮಳೆಗಾಲದಲ್ಲೂ ಕೂಡ ಒಂದಲ್ಲ ಒಂದ್ ಕಡೆ ಭೂಕುಸಿತ ಆಗ್ತಾನೇ ಇದೆ. ಅದರಲ್ಲೂ ಎರಡ್ ಸಾವಿರದ ಹದಿನಾರರ ನಂತರ ಭೂಕುಸಿತ ಘಟನೆಗಳ ಸಂಖ್ಯೆ ಹೇರಳವಾಗಿ ಜಾಸ್ತಿ ಆಗಿದೆ. ಅದರಲ್ಲೂ ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಿದ್ದಂಥ ಭೂಕುಸಿತ ಅಂತೂ ಇಡೀ ರಾಜ್ಯವನ್ನೇ ಬೆಚ್ಚಬೀಳಿಸಿತ್ತು. ಎರಡ್ ಸಾವಿರದ ಹದಿನೆಂಟರ ಮುಂಗಾರಿನಲ್ಲಿ ಕೊಡಗಿನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಸುರಿತಾ ಇದ್ದಂಥ ಸರಾಸರಿ ಮಳೆಗಿಂತ ಮೂವತ್ತೆರಡು ಪರ್ಸೆಂಟ್ ಹೆಚ್ಚು ಮಳೆ ಸುರಿದಿತ್ತು. ಅದರಿಂದಾಗಿ ಜಿಲ್ಲೆಯಲ್ಲಿ ಭಾರೀ ಪ್ರವಾಹ ಕೂಡ ಉಂಟಾಗಿತ್ತು. ಮೊದಲ ಬಾರಿಗೆ ಕೊಡಗಿನಲ್ಲಿ ಒಂದಕ್ಕಿಂತ ಹೆಚ್ಚು ಭೂಕುಸಿತಗಳು ಸಂಭವಿಸಿತ್ತು. ನೂರ ಐದು ಭೂಕುಸಿತಗಳನ್ನ ಭಾರತೀಯ ಭೂಗರ್ಭಶಾಸ್ತ್ರ ಸರ್ವೇಕ್ಷಣಾ ಸಂಸ್ಥೆ ದೃಢಪಡಿಸಿತ್ತು. ಹತ್ತತ್ರ ಇಪ್ಪತ್ತಕ್ಕಿಂತ ಜಾಸ್ತಿ ಮಂದಿ ಸಾವಿಗೀಡಾಗಿದ್ರೆ ಎರಡ್ ಸಾವಿರದ ಅರವತ್ತೆಂಟು ಜಾನುವಾರುಗಳು ಅಸುನೀಗಿದ್ವು. ಒಂಬೈನೂರು ಮನೆಗಳಿಗೆ ಹಾನಿಯಾದ್ರೆ ಮೂವತ್ಮೂರು ಸಾವಿರದ ಐದುನೂರ ನಲವತ್ತೆಂಟು ರೈತರ ಬೆಳೆ ಹಾನಿಯಾಗಿತ್ತು. ನೆಲೆ ಕಳ್ಕೊಂಡಂತ ಹದಿನೆಂಟು ಸಾವಿರ ಜನರಿಗಾಗಿ ನಲವತ್ತೈದು ನಿರಾಶ್ರಿತರ ಕೇಂದ್ರಗಳನ್ನ ತೆರೆಯಲಾಗಿತ್ತು. ಇದರಿಂದ ಎಚ್ಚೆತ್ತಿದ್ದಂತ ರಾಜ್ಯ ಸರ್ಕಾರ ಗುಡ್ಡ ಕುಸಿತದ ಬಗ್ಗೆ ಅಧ್ಯಯನಕ್ಕಾಗಿ ಒಂದು ಸಮಿತಿಯನ್ನ ರಚಿಸಿತ್ತು. ಆ ಸಮಿತಿಯು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕದ ಪಶ್ಚಿಮ ಘಟ್ಟ ಹಾಗೂ ಕರಾವಳಿಯಲ್ಲಿ ಭೂಕುಸಿತ ತಡೆಗಟ್ಟುವ ಹಾಗೂ ನಿಯಂತ್ರಿಸುವ ಮಾರ್ಗೋಪಾಯಗಳು ಅನ್ನೋ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿತ್ತು. ಕರ್ನಾಟಕ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಭೂಕುಸಿತ ಪ್ರಕರಣಗಳ ನಿರ್ವಹಣೆಗಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಾರ್ಯಯೋಜನೆಯೊಂದನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಿತು. ಅದರಲ್ಲಿ ಹೆಚ್ಚು ಮಳೆ ಬೀಳುವಂಥ ಗುಡ್ಡ ಕುಸಿತದ ಸಂಭವನೀಯತೆ ಇರುವಂತಹ ಸ್ಥಳಗಳನ್ನು ಗುರುತಿಸೋದು, ಸೂಚನಾ ಫಲಕ ಅಳವಡಿಸೋದು, ತಡೆಗೋಡೆ ನಿರ್ಮಿಸೋದು, ಅಲ್ಲಿನ ನಿವಾಸಿಗಳನ್ನ ಸ್ಥಳಾಂತರಿಸೋದು, ವಿವಿಧ ಇಲಾಖೆಗಳ ಸಮನ್ವಯ ಸಾಧಿಸೋದು, ತುರ್ತು ಕ್ರಮಕ್ಕೆ ಸಿದ್ಧವಾಗೋದು ಸೇರಿದಂತೆ ಹಲವು ಕಾರ್ಯಸೂಚಿಗಳನ್ನ ಪ್ರಸ್ತಾಪಿಸಿತ್ತು. ಆದ್ರೆ ಈ ಎರಡೂ ವರದಿಗಳ ಬಗ್ಗೆ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳಲೇ ಇಲ್ಲ. ಇನ್ನು ಇಸ್ರೋ ರಾಷ್ಟ್ರೀಯ ದೂರ ಸಂವೇದಿ ಕೇಂದ್ರವು ಕಳೆದ ವರ್ಷ ಬಿಡುಗಡೆ ಮಾಡಿದ ಭೂಕುಸಿತದ ಅಟ್ಲಾಸ್ ಪ್ರಕಾರ ಭಾರತದ ಮೂವತ್ತು ಭೂಕುಸಿತ ಪೀಡಿತ ಜಿಲ್ಲೆಗಳಲ್ಲಿ ಕೇರಳದ ಹದಿನಾಲ್ಕು ಜಿಲ್ಲೆಗಳು ಸಹ ಇದೆ. ಪಶ್ಚಿಮ ಘಟ್ಟಗಳು ಮತ್ತು ಕೊಂಕಣ ಬೆಟ್ಟಗಳಲ್ಲಿ ಸೊನ್ನೆ ಪಾಯಿಂಟ್ ಸೊನ್ನೆ ಒಂಬತ್ತು ಮಿಲಿಯನ್ ಚದರ್ ಕಿಲೋಮೀಟರ್ ಭೂಕುಸಿತಕ್ಕೆ ಗುರಿಯಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಪ್ರಿಂಗರ್ ಪ್ರಕಟಿಸಿದ ಅಧ್ಯಯನವು ಕೇರಳದ ಎಲ್ಲಾ ಭೂಕುಸಿತದ ಹಾಟ್ಸ್ಪಾಟ್ಗಳು ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿದೆ ಅಂತ ಸಹ ಹೇಳಿತ್ತು. ಇಷ್ಟೇ ಇಲ್ಲ, ಹದಿಮೂರು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಹನ್ನೊಂದರ ಆಗಸ್ಟ್ನಲ್ಲಿ ಮಾಧವ್ ಗಾಡ್ಗಿಲ್ ನೇತೃತ್ವದ ಪಶ್ಚಿಮ ಘಟ್ಟಗಳ ಪರಿಸರ ತಜ್ಞರ ಸಮಿತಿ ವರದಿಯೊಂದನ್ನ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿತ್ತು. ಇದರಲ್ಲಿ ಸಮಿತಿಯು ಪರಿಸರ ಸೂಕ್ಷ್ಮ ಪ್ರದೇಶಗಳಲ್ಲಿ ನಡೆಸ್ತಾ ಇರುವಂತಹ ವಿವೇಚನಾ ರಹಿತ ಕಲ್ಲು ಗಣಿಗಾರಿಕೆ ಮತ್ತು ನಿರ್ಮಾಣ ಚಟುವಟಿಕೆಗಳ ಬಗ್ಗೆ ಎಚ್ಚರಿಕೆ ನೀಡಿತು. ಅದರಲ್ಲೂ ಗಾಡ್ಗಿಲ್ ವರದಿ ಈ ಭೂಕುಸಿತ ಸಂಭವಿಸಿರುವಂತಹ ಮೆಪ್ಪಾಡಿಯಲ್ಲಿ ನಡೀತಾ ಇರುವಂತಹ ಪರಿಸರ ವಿರೋಧಿ ಚಟುವಟಿಕೆಗಳನ್ನ ಸ್ಪಷ್ಟವಾಗಿ ಉಲ್ಲೇಖಿಸಿತು. ಆದ್ರೆ ಇಂಥದ್ದೊಂದು ಸ್ಪಷ್ಟ ವರದಿ ನೀಡಿದ್ರೂ ಸಹ ಕೇರಳ ಮತ್ತು ಕೇಂದ್ರ ಸರ್ಕಾರಗಳು ಇದನ್ನ ಜಾರಿ ಮಾಡೋ ಗೋಜಿಗೆ ಹೋಗೇ ಇಲ್ಲ. ಅದ್ರ ಬದಲಿಗೆ ವರದಿ ನೀಡಿದಂತಹ ಪ್ರಸ್ತಾವನೆಗಳನ್ನ ಮತ್ತಷ್ಟು ದುರ್ಬಲಗೊಳಿಸುವ ಕೆಲಸಕ್ಕೆ ಕೈ ಹಾಕತ್ತೆ. ಮಾಧವ್ ಗಾಡ್ಗಿಲ್ ನೇತೃತ್ವದ ಸಮಿತಿಯು ತನ್ನ ವರದಿಯಲ್ಲಿ ಪಶ್ಚಿಮ ಘಟ್ಟಗಳ ಸುತ್ತಮುತ್ತ ಇರುವಂತಹ ಸೂಕ್ಷ್ಮ ಪ್ರದೇಶಗಳು ಮತ್ತು ವಲಯಗಳನ್ನ ಡಿವೈಡ್ ಮಾಡಿತ್ತು. ಇದರಲ್ಲಿ ಇ ಎಸ್ ಝಡ್ ಒನ್ ಮತ್ತು ಇ ಎಸ್ ಝಡ್ ಟೂ ಪ್ರದೇಶಗಳಲ್ಲಿ ಯಾವುದೇ ಕಾರಣಕ್ಕೂ ನಿರ್ಮಾಣ ಚಟುವಟಿಕೆಗಳನ್ನ ನಡೆಸಲೇಬಾರದು ಅಂತ ಸ್ಪಷ್ಟವಾಗಿ ಹೇಳಿತ್ತು. ಇಷ್ಟೇ ಅಲ್ಲ, ಇನ್ನು ತಜ್ಞರು ಹೇಳುವಂತೆ ಈಗೀಗ ಸಂಭವಿಸ್ತಾ ಇರುವಂತ ಎಲ್ಲಾ ಭೂಕುಸಿತಗಳು ಮಾನವ ನಿರ್ಮಿತವೇ ಆಗಿದೆ. ಅದರಲ್ಲೂ ಮುಖ್ಯವಾಗಿ ಅರಣ್ಯ ಒತ್ತುವರಿ, ಅಕ್ರಮ ಗಣಿಗಾರಿಕೆ ಚಟುವಟಿಕೆಗಳು, ರಸ್ತೆ, ಮನೆ ಇತ್ಯಾದಿಗಳ ನಿರ್ಮಾಣಕ್ಕಾಗಿ ಕಾಡು ಹಾಗೂ ಗುಡ್ಡಗಳನ್ನ ಕಡಿಯೋದೇ ಗುಡ್ಡ ಕುಸಿತಕ್ಕೆ ಕಾರಣ ಆಗ್ತಾ ಇದೆ ಅನ್ನೋದು. ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ತನಕ ಎಷ್ಟು ಭೂಕುಸಿತ ಪ್ರಕರಣಗಳು ನಡೆದಿದೆ ಅನ್ನೋದನ್ನ ನೋಡೋದಾದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ನೂರ ಇಪ್ಪತ್ತೈದು ಪ್ರಕರಣಗಳು, ಎರಡ್ ಸಾವಿರದ ಹದಿನೇಳರಲ್ಲಿ ಎರಡ್ನೂರ ಹತ್ತೊಂಬತ್ತು ಪ್ರಕರಣಗಳು, ಎರಡ್ ಸಾವಿರದ ಹದಿನೆಂಟರಲ್ಲಿ ನಾಲ್ಕುನೂರ ಅರವತ್ತೆರಡು ಪ್ರಕರಣಗಳು, ಇದರಲ್ಲಿ ಇಪ್ಪತ್ತಾರು ಜನ ಸತ್ತೋಗಿದ್ರು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೂರ ಅರವತ್ತೊಂದು ಪ್ರಕರಣ, ಇದರಲ್ಲಿ ಹತ್ತು ಮಂದಿ ಸಾವಾಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎರಡ್ನೂರ ಅರವತ್ನಾಲ್ಕು ಪ್ರಕರಣ, ಇದರಲ್ಲಿ ಏಳು ಮಂದಿ ಸಾವಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅರವತ್ತಾರು ಪ್ರಕರಣಗಳು, ಇದರಲ್ಲಿ ಒಬ್ಬರ ಸಾವಾಗಿದೆ.
ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ತನಕ ಯಾವೆಲ್ಲ ಜಿಲ್ಲೆಗಳಲ್ಲಿ ಎಷ್ಟು ಭೂಕುಸಿತ ಪ್ರಕರಣಗಳು ಆಗಿದೆ ಅಂತ ನೋಡೋದಾದ್ರೆ, ಹಾಸನದಲ್ಲಿ ಹದಿನೆಂಟು, ಕೊಡಗಿನಲ್ಲಿ ಎಪ್ಪತ್ತೊಂಬತ್ತು, ದಕ್ಷಿಣ ಕನ್ನಡದಲ್ಲಿ ಎಂಬತ್ತೆಂಟು, ಉಡುಪಿಯಲ್ಲಿ ತೊಂಬತ್ತೊಂಬತ್ತು, ಚಿಕ್ಕಮಗಳೂರಿನಲ್ಲಿ ನೂರ ತೊಂಬತ್ಮೂರು, ಶಿವಮೊಗ್ಗದಲ್ಲಿ ಮುನ್ನೂರ ಅರವತ್ತೈದು ಹಾಗೂ ಉತ್ತರ ಕನ್ನಡದಲ್ಲಿ ಹೈಯೆಸ್ಟ್ ನಾಲ್ಕುನೂರ ಮೂವತ್ತೊಂಬತ್ತು ಭೂಕುಸಿತ ಪ್ರಕರಣಗಳಾಗಿದೆ. ಹಾಗಾದ್ರೆ ಈ ಭೂಕುಸಿತಗಳಿಗೆ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ, ನೈಸರ್ಗಿಕವಾಗಿ ಇಳಿಜಾರು ಪ್ರದೇಶ ಅಂದ್ರೆ ಗುಡ್ಡಗಳನ್ನ ಕತ್ತರಿಸೋದು, ಅವೈಜ್ಞಾನಿಕ ಕಾಮಗಾರಿ, ಅರಣ್ಯನಾಶ, ಭೂ ಸವಕಳಿ, ನೀರಿನ ಸಹಜ ಹರಿವಿಗೆ ತಡೆಯೊಡ್ಡೋದು, ಭಾರೀ ಪ್ರಮಾಣದಲ್ಲಿ ದೀರ್ಘಾವಧಿಗೆ ಮಳೆ ಸುರಿದ್ರೆ ಈ ರೀತಿ ಭೂಕುಸಿತಗಳು ಸಂಭವಿಸುತ್ತೆ. ಇನ್ನು ಕೊನೆಯದಾಗಿ ನೀರಿನ ಹರಿವಿಗೆ ತಡೆ ಹಾಕಿದ್ರೂ ಕೂಡ ಭೂಕುಸಿತಗಳು ಸಂಭವಿಸುತ್ತೆ. ಭೂಕುಸಿತ ತಡೆಗೆ ಏನೇನ್ ಮಾಡಬೇಕು ಅಂತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಸ್ತೃತ ವರದಿ ನೀಡಿದ್ರೂ ಸಹ ಸರ್ಕಾರ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ. ಭೂಕುಸಿತಗಳು ಮರುಕಳಿಸದಂತೆ ಮಾಡೋಕೆ ಪಶ್ಚಿಮ ಘಟ್ಟದಲ್ಲಿ ಹೆದ್ದಾರಿ ನಿರ್ಮಿಸುವಾಗ ಸುಸ್ಥಿರ ಅಭಿವೃದ್ಧಿ ನೀತಿ ಅಗತ್ಯ ಆಗತ್ತೆ. ಇದರ ಜೊತೆಗೆ ಭೂಕುಸಿತದಿಂದ ಹಾನಿಗೊಳಗಾದಂಥ ರೈತರಿಗೆ ಪುನರ್ವಸತಿ ಪರಿಹಾರ, ಹಾನಿಗೊಳಗಾದ ಗುಡ್ಡದ ಪುನಶ್ಚೇತನ, ಪರಿಸರ ಪರಿಹಾರ, ಭೂಕುಸಿತ ಮುನ್ನೆಚ್ಚರಿಕೆ, ಯಂತ್ರಗಳ ಬಳಕೆಗೆ ಕಡಿವಾಣ ಹಾಕೋದು, ಗುಡ್ಡಗಳಲ್ಲಿ ಗಣಿಗಾರಿಕೆಗೆ ಅವಕಾಶ ಕೊಡದೇ ಇರುವಂತಹ ಕ್ರಮಗಳನ್ನ ಕೈಗೊಳ್ಳಲೇಬೇಕಾಗಿದೆ. ಸೊ ನೋಡಿದ್ರಲ್ವಾ, ಇದಿಷ್ಟು ಭೂಕುಸಿತದ ಇತಿಹಾಸ. ಈಗ್ಲಾದ್ರೂ ಇವೆಲ್ಲವನ್ನ ಅರ್ಥ ಮಾಡ್ಕೊಂಡು ಪ್ರಕೃತಿಗೆ ಏನೂ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಂಡ್ರೆ ನಾವು ಬದುಕ್ತೀವಿ. ಇಲ್ಲ ಅಂತಂದ್ರೆ ಮುಂದೊಂದು ದಿನ ನಾವು ಸತ್ತಿದೀವಿ ಅಂತ ಹೇಳೋಕ್ಕೂ ಸಹ ಯಾರೂ ಇರೋದಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.